ಲಂಚಮುಕ್ತರಾಗಿ ಕೆಲಸ ನಿರ್ವಹಿಸಿದಾಗ ಸಮಾಜದಲ್ಲಿ ಒಳ್ಳೆಯ ಹೆಸರು ಪಡೆಯಬಹುದು: ವೆಂಕಟರಮಣಸ್ವಾಮಿ. ಚಿಂತಾಮಣಿ ಉಪನೋಂದಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸಿ ವರ್ಗಾವಣೆಯಾದ ನಾರಾಯಣಪ್ಪರವರನ್ನು ಸನ್ಮಾನಿಸಿ ಮಾತನಾಡಿ, ಪ್ರತಿಯೊಂದು ಕಚೇರಿಯಲ್ಲಿ ಅಧಿಕಾರಿಗಳು ಲಂಚ ಪಡೆಯದೆ ಕೆಲಸ ನಿರ್ವಹಿಸಿದಾಗ ಸಮಾಜದಲ್ಲಿ ಅವರಿಗೆ ಒಳ್ಳೆಯ ಗೌರವ, ಮನೆಯಲ್ಲಿ ನೆಮ್ಮದಿ, ಆರೋಗ್ಯ ಸಿಗುತ್ತದೆ ಎಂದು ಮಾಜಿ ನಗರ ಸಭಾ ಅಧ್ಯಕ್ಷ ಹಾಗೂ ಡಾ. ಎಂಸಿ ಸುಧಾಕರ್ ಅಭಿಮಾನಿ ವೆಂಕಟರಮಣಸ್ವಾಮಿ ನುಡಿದರು. ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಲಂಚ ಸ್ವೀಕರಿಸುವುದಿಲ್ಲ ಎಂಬ ನಾಮಫಲಕವನ್ನು ನಾರಾಯಣಪ್ಪರವರು ಹಾಕಿರುವ ಮೂಲಕ ಸಾರ್ವಜನಿಕರಲ್ಲಿ ಒಳ್ಳೆಯ ಹೆಸರನ್ನು ಪಡೆದರು. ಅದರಂತೆ ಲಂಚಮುಕ್ತರಾಗಿ ಕೆಲಸ ನಿರ್ವಹಿಸಿದರು. ಇವರಂತೆ ಎಲ್ಲ ಅಧಿಕಾರಿಗಳು ತಮ್ಮ ಕಚೇರಿಗಳಲ್ಲಿ ಲಂಚ ಸ್ವೀಕರಿಸುವುದಿಲ್ಲ ಎಂದು ನಾಮಫಲಕ ಹಾಕಿಕೊಳ್ಳುವ ಮೂಲಕ ನಿಷ್ಠೆಯಿಂದ ಕೆಲಸ ನಿರ್ವಹಿಸಿದಾಗ ಸಮಾಜದಲ್ಲಿ ಎಲ್ಲಾ ಅಧಿಕಾರಿಗಳಿಗೂ ಮತ್ತು ಸಾರ್ವಜನಿಕರಲ್ಲಿ ಒಳ್ಳೆಯ ಬಾಂಧವ್ಯ ಬೆಳೆಯುತ್ತದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ರಾಜಾಚಾರಿ, ಅಗ್ರಹಾರ ಶ್ರೀನಿವಾಸ್, ಅಂಜಪ್ಪ, ಉಮೇಶ್, ಪುಂಗನೂರು ನಾರಾಯಣಸ್ವಾಮಿ, ಎಸ್ಎಲ್ಎನ್ ಮಣಿ, ಜನಾರ್ದನ್, ಮುರಳಿ, ಪ್ರಭಾಸ್ ನಾಗರಾಜ್, ಆರ್. ವೆಂಕಟೇಶ್, ಶಿವಾರೆಡ್ಡಿ, ಆರಿಕುಂಟೆ ರವಿ.
ಏನು ಹೆಚ್ಚಿಗೆ ಮಾಡಿಲ್ಲ, ನನ್ನ ಕೆಲಸ ನಾನು ಮಾಡಿದ್ದೀನಿ. ನಾನು ಏನು ಉಚಿತವಾಗಿ ಏನು ಸೇವೆ ಮಾಡಿಲ್ಲ, ಸರ್ಕಾರದಿಂದ ಸಂಬಳ ತಗೊಂಡಿದ್ದೀನಿ.
ಅಲ್ಲ, ಸಂಬಳ ತಗೊಳ್ಳೋದು ಬೇರೆ.
ನನ್ನ ಕರ್ತವ್ಯವನ್ನ
ಈಗ ಎಲ್ಲಾ ಇಲಾಖೆಗಳಲ್ಲೂ ಎಲ್ಲಾ ರಾಜಕಾರಣಿಗಳು ಮತ್ತೊಬ್ರು ಮತ್ತೊಬ್ರು ಎಲ್ಲರೂ ಈ ರೀತಿ ಬೋರ್ಡ್ ಹಾಕಿದ್ರೆ ಯಾರಿಗೂ ಈ ಸಮಸ್ಯೆಗಳಿರೋ ಕಾಯಿಲೆ ಅಂಜಪ್ಪನ. ಹೆಂಗಾದ್ರೆ ಸಾಹೇಬ್ ನಂಗೆ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಅಯ್ಯ. ಸಾಹೇಬ್ರು ನೋಡಿಲ್ಲ, ಆದ್ರೆ ಒಬ್ಬ ಅಧಿಕಾರಿಗಳು ಚಿಂತಾಮಣಿಗೆ ಬಂದು ಲಂಚ ಮುಕ್ತರಾಗಿ ಲಂಚ ಸ್ವೀಕರಿಸದೆ ನೋಂದಣಿ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಎಲ್ಲಿ ಚಿಂತಾಮಣಿಯಲ್ಲಿ ಸುಮಾರು ಒಂದು 2 ವರ್ಷ, 3 ವರ್ಷನ, 3 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಅವ್ರಿಗೊಂದೊಂದು ಸನ್ಮಾನ ಮಾಡೋಣ ಅಂತೇಳಿ ಇದೇ ರೀತಿ ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಎಲ್ಲರೂ ಉತ್ತಮ ಸೇವೆ ಸಲ್ಲಿಸಿ ಅವರವ್ರಿಗೆ ಅನುಗುಣವಾಗಿ ಸಲ್ಲಿಸಿರ್ತಾರೆ ಸೇವೆಗಳು. ಅದು ಬೇರೆ, ಇದು ಬೇರೆ, ಇವ್ರದೇ ಒಂದು ಶೈಲಿಯಲ್ಲಿ ನಡೆಸಿದ್ದಾರೆ. ಈ ರೀತಿ ಎಲ್ಲ ದೇಶದಲ್ಲಿ ನಡೆಸಿದ್ರೆ ಉತ್ತಮ ಸೇವೆ ಸಲ್ಲಿಸಿದಂಗಾಗತ್ತೆ. ಅದ್ರ ಜೊತೆಗೆ ನ್ಯಾಯ, ನೀತಿ, ಧರ್ಮ ಎಲ್ಲವನ್ನು ಉಳಿಸ್ತಕ್ಕಂಥದ್ದು ಆಗ್ತದೆ. ಅದೇ ರೀತಿ ಈಗ ಲೋಕಾಯುಕ್ತ ಆಗಲಿ, ಇನ್ನೊಂದು ಮತ್ತೊಂದು ಮತ್ತೊಂದು ದಾಳಿಗಳು ಮಾಡ್ತಕ್ಕಂಥದ್ದು ಅವೆಲ್ಲ ಕಡಿಮೆ ಆಗ್ತದೆ. ಸಾರ್ವಜನಿಕರು ನೆಮ್ಮದಿಯಿಂದ ಜೀವನ ಮಾಡ್ತಾರೆ. ಆ ಭಗವಂತನು ಕೂಡ ನಮ್ಮನ್ನೆಲ್ಲರನ್ನೂ ಮೆಚ್ತಾರೆ ಅಂತೇಳಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.